ಮುಂಗಾರು ಮಳೆಯಲ್ಲಿ ತಂದಲ್ಲೇ ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ, ನಿಂತಲ್ಲೇ ನಿಂತಲ್ಲಿ ನಿನ್ನದೇ ಗುಂಗಲ್ಲಿ ನೆನೆದು ಹೋದೆನೆ.
ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ವ್ಲಾಗ್ ಏನು ಅಂತ ಅಂದರೆ, ಕಳೆದ ವಿಡಿಯೋ ನೋಡಿದ್ದೀರಲ್ಲ, ನಾವು ಟ್ರಿಪ್ಗೆ ಹೋಗಿದ್ವಿ. ಸೊ ಹಾಗಾಗಿ ಫಸ್ಟು ಒಂದು ನಾವೇನು ನೋಡ್ಕೊಬಂದ್ವಿ ಕೊಡಚಾದ್ರಿ. ಸೊ ಅದಂತೂ ಅಲ್ಟಿಮೇಟ್ ಅಲ್ಟಿಮೇಟ್ ಪ್ಲೇಸು, ಸಖತ್ತಾಗಿದೆ. ನೋಡೋದಕ್ಕಂತೂ ವಾವ್ ಅನಿಸುತ್ತೆ. ಮೇಲೆ ಹತ್ತಿ ಇಳಿಯೋಷ್ಟೊತ್ತಿಗೆ ಸುಸ್ತಾಗಿ ಹೋಗಿರ್ತೀವಿ, ಬಟ್ ಅಂದರೂ ಸ್ಟಿಲ್ ಹೋಗಿದ್ಕೂ ಸಾರ್ಥಕ ಅನ್ನಿಸ್ತು, ಅಷ್ಟು ಚೆನ್ನಾಗಿತ್ತು. ಸೊ ಅದ್ರದ್ದು ಕಂಪ್ಲೀಟ್ ವಿಡಿಯೋ ಎಷ್ಟು ಹೈಟಲ್ಲಿದೆ, ಎಲ್ಲಿದೆ ಅಂತ ಏನಾದ್ರು ಬೇಕು ಅಂತ ಅಂದರೆ ನೋಡೋಣ, ನೆಕ್ಸ್ಟ್ ವೀಡಿಯೋದಲ್ಲಿ ಅಥವಾ ಅದರ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಅದಾದಮೇಲೆ ಈಗ ನೆಕ್ಸ್ಟ್ ಹೋಗಿದ್ದ ಪ್ಲೇಸ್ ಬಂದು ನಾವು ಫಸ್ಟ್ನೇ ದಿನ ಹೋಗಿದ್ದು ಟೂ ಪ್ಲೇಸ್ ಅಷ್ಟೇ. ಫಸ್ಟ್ ಬಂದು ನಾವು ಆಲ್ರೆಡಿ ನೋಡಿದ್ದೀವಲ್ಲ, ಏನದು ಬಾಯಿಗೆ ಬರೋದು ಸಡನ್ನಾಗಿ, ಕೊಡಚಾದ್ರಿ. ಸೊ ಕೊಡಚಾದ್ರಿ ಮುಗಿಸ್ಕೊಂಡು ನಾವು Siganduru ಗೆ ಹೋದ್ವಿ. Siganduru ಗೆ ಹೋಗಿ ಮುಗಿಸೋಷ್ಟೊತ್ತಿಗೆ ಟೈಮ್ ಆಗಿಬಿಟ್ಟಿತ್ತು. ನೆಕ್ಸ್ಟ್ ಪ್ಲೇಸ್ ಹೋದರೆ ನಾವು ಅಲ್ಲಿ ಬೋಟಿಂಗ್ ಇದ್ದಿದ್ದು ನೆಕ್ಸ್ಟ್ ಪ್ಲೇಸಲ್ಲಿ. ಸೊ ಹಾಗಾಗಿ ಅಲ್ಲಿ ಹೋಗಿ ಹಾಲ್ಟಾಗಿ ನೆಕ್ಸ್ಟ್ ಡೇ ಸ್ಟಾರ್ಟ್ ಮಾಡಿದ್ವಿ. ಸೊ ಈ ವ್ಲಾಗಲ್ಲಿ ಸೊ ಎಷ್ಟಾಗುತ್ತೆ ಅಷ್ಟನ್ನು ಕವರ್ ಮಾಡ್ತೀನಿ, ಇಲ್ಲ ಅಂತಂದರೆ ನೆಕ್ಸ್ಟ್ ವೀಡಿಯೋದಲ್ಲೂ ಕೂಡ tripvlog ಹಾಕ್ತೀನಿ. ಯಾಕೆ ಅಂತಂದರೆ ನನಗೆ ಏನು ಸಮಸ್ಯೆ ಆಗುತ್ತೆ, ಒಂದೇ ವಿಡಿಯೋದಲ್ಲಿ ಎಲ್ಲದನ್ನೂ ತೋರ್ಸೋಕ್ಕಾಗಲ್ಲ ಅಂತಂದರೆ ತುಂಬ ಲೆಂತಿ ವಿಡಿಯೋ ಆಗುತ್ತೆ. ಬಟ್ ಏನಾಗುತ್ತೆ ಅಂದರೆ ಒಂದು ಇಪ್ಪತ್ತು ಮೂವತ್ತು ನಿಮಿಷ ವೀಡಿಯೋ ಆದರೆ ನನಗೆ ಅಪ್ಲೋಡ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಟೈಮ್ ತಗೊಳುತ್ತೆ. ಇಲ್ಲಿ ಸ್ವಲ್ಪ ಸರ್ವರ್ ಡೌನ್ ಆಗಿರೋದ್ರಿಂದ ನಂಗೆ ನಿಜವಾಗ್ಲೂ ನೆಟ್ ಡ ನೆಟ್ ಸಿಗೋದಿಲ್ಲ ಕ್ಲೀನಾಗಿ. ಒನ್ ಅವರ್ ಟೂ ಅವರ್ ಆಗುತ್ತೆ ಒಂದೊಂದು ವೀಡಿಯೋ ಅಪ್ಲೋಡ್ ಆಗೋಕ್ಕೆ. ಒಂದೊಂದ್ಸಲಿ ಮೂರ್ನಾಲ್ಕು ಅವರ್ ಆದರೂ ಆಶ್ಚರ್ಯ ಇಲ್ಲ, ಇಪ್ಪತ್ತು ಇಪ್ಪತ್ತು ನಿಮಿಷದ ಮೇಲಾಗ್ಬಿಟ್ರೆ. ಸೊ ಹಾಗಾಗಿ ನಾನು ಒಂದು ಹದಿನೈದು ನಿಮಿಷ ವೀಡಿಯೋ ಆಗಲಿ ಅಂತ ಪಾರ್ಟ್ ಒನ್ ಪಾರ್ಟ್ ಟು ಥರ, ಅಂದರೆ ಸ್ಟೆಪ್ ಸ್ಟೆಪ್ ಒಂದೊಂದು ದಿವಸ ಒಂದೊಂದು ಟ್ರಿಪ್ದು ಆ ಥರ ಒಂದೊಂದು ಪ್ಲೇಸ್ ಅಥವಾ ಒಂದೊಂದೇ ಪ್ಲೇಸ್ ತೋರಿಸಲ್ಲ. ಸೊ ಇವತ್ತು ಎರಡು ಪ್ಲೇಸ್ ಟ್ರೈ ಮಾಡ್ತೀನಿ ಹಾಕೋದಕ್ಕೆ, ಎಷ್ಟು ಲೆಂತ್ ಆಗುತ್ತೆ ನೋಡಿಕೊಂಡು. ದಯವಿಟ್ಟು ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ಕಂಪ್ಲೀಟಾಗಿ ನೋಡಿ. ಹಾಗೆ ಹೊಸಬ್ರನ್ನ ಹೊಸಬ್ರು ಅಲ್ಲ, ಆಲ್ಮೋಸ್ಟ್ ಹಳೊಬ್ಳನೇನೋ, ಆದರೆ ಕಂಟಿನ್ಯೂಸ್ ಆಗಿ ವೀಡಿಯೋ ಹಾಕ್ತಾ ಇಲ್ಲ ನಾನು ಅಷ್ಟೇ. ಸೊ ಹಾಗಾಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಸೊ ಬನ್ನಿ ನೆಕ್ಸ್ಟ್ ಎಲ್ಲಿಗೆ ಹೋಗಿದೆ ಅಂತ ತೋರಿಸ್ತೀನಿ.
ಕೊಡಚಾದ್ರಿಲಿ ನಾವು ನಾಷ್ಟ ಮಾಡಿ ಬಿಟ್ಟಾಗ ಹನ್ನೊಂದು ಮುಕ್ಕಾಲು ಆಗಿತ್ತು. ಸೊ ನಾವು ಹನ್ನೊಂದು ಗಂಟೆಗೆ ನಾಷ್ಟ ಕೂತ್ಕೊಂಡ್ವಿ. ಅಲ್ಲಿ ಸಿಕ್ಕಾಪಟ್ಟೆ ಲೇಟ್ ಆಯಿತು. ಹನ್ನೊಂದು ಮುಕ್ಕಾಲು ಅಥವಾ ಹನ್ನೆರಡು ಗಂಟೆನೇ ಅಂತ ಅಂದರು one hour journey, one and half hour journey ಆಗುತ್ತೆ. ಸೊ ಒಂದು ಗಂಟೆಗೆ ಬಂದ್ವಿ ಇಲ್ಲಿ. ಒಂದು ಗಂಟೆಗೆ ಬಂದು ನಾವು ರೆಡಿ ಆಗೋಕ್ಕೆ ಡೈರೆಕ್ಟ್ ರೆಡಿ ಆಗೋಕೆ ಹೊರಟೋದ್ವಿ. ಸೇ ಇಲ್ಲಿ Siganduru ದೇವಸ್ಥಾನದ ಹಿಂದೆಗಡೆ ಸ್ವಲ್ಪ ಮೇಕ್ ಹಿಂಗೆ ಹೋಗುತ್ತೆ ರೋಡು. ಸೊ ಅಲ್ಲಿ ಹಿಂದೆ ಆದಂಗೆ ಸ್ನಾನದ ರೂಮ್ಗಳು ಮಾಡಿದ್ದಾರೆ, ದೊಡ್ಡ ದೊಡ್ಡದಾಗಿ ಚೆನ್ನಾಗಿದೆ. ಸೊ ಅಲ್ಲೋಗಿ ನಾವೆಲ್ಲ ರೆಡಿ ಆಗ್ಬಿಟ್ಟು ಬಂದ್ವಿ. ಬಟ್ ಅಷ್ಟೊತ್ತಿಗೆ ಮೂರು ಗಂಟೆ ಮೂರುವರೆ ಆಗಿಬಿಟ್ಟಿತ್ತು. ಹುಡುಗರಿಗೆಲ್ಲ ರೆಡಿ ಮಾಡೋದು ಲೇಟ್ ಆಯಿತು. ಸೊ ಹಂಗಾಗಿ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಿತ್ತು. ಮಧ್ಯಾಹ್ನದ ಊಟ ಇವತ್ತು ಇವತ್ತು ಸ್ಕಿಪ್ ಆಯಿತು. ಸೊ ಹಾಗಾಗಿ ಏನಾದ್ರು ಕುಡಿಬೇಕಲ್ಲ, ಏನಾದ್ರು ಇರಬೇಕಲ್ಲ ದೇವಸ್ಥಾನ ಓಪನ್ ಆಗಿ ಅಲ್ಲಿಂದ ಬಂದು ಊಟ ಮಾಡೋದಕ್ಕೆ, ಅದಕ್ಕೋಸ್ಕರ ನೋಡೋಣ ಅಂತ ಅಂದ್ಬಿಟ್ಟು ಲೆಮನ್ ಸೋಡಾ ತಗೋ ಅಂತ ಅಂದರು ಕುಮಾರವರು. ನೋಡೋಣ ಟ್ರೈ ಮಾಡೋಣ ಅಂತ ತಗೊಂಡ್ವಿ. ಬಟ್ ಒಂದು ಸ್ವಲ್ಪ ಓಕೆ, ಬಟ್ ಕುಡಿಯೋಕ್ಕಾಗಲಿಲ್ಲ. ಒಂದು ಅರ್ಧ ಮುಕ್ಕಾಲು ಭಾಗ ಕುಡಿದ್ಬಿಟ್ಟು ಹಾಕ್ಬಿಟ್ವಿ, ಇಷ್ಟ ಆಗಲಿಲ್ಲ. ನಿಜ ಏನೇ ಹೇಳಬೇಕು ಅಂತಂದರೂ ಇಲ್ಲಿ ಫುಡ್ ಕ್ವಾಲಿಟೀಸ್ ನಂಗೆ ನಿಜವಾಗ್ಲೂ ಇಷ್ಟ ಆಗಲಿಲ್ಲ. ಬಜ್ಜಿ ಬೋಂಡ ಹಾಕ್ತಾರೆ. ದೇವಸ್ಥಾನದಿಂದ ಬಂದು ಒಂದಷ್ಟು ಟ್ರೈ ಮಾಡಿದ್ವಿ, ಒಂಥರ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಫುಡ್ಗಳು ಅಂತಲೇ ಹೇಳ್ಬೋದು. ಒಂಚೂರು ಚೆನ್ನಾಗಿರಲಿಲ್ಲ. ಸೊ ನಮ್ಮ ಅಕ್ಕನ ಫೇಸ್ ರಿಯಾಕ್ಷನ್ ನೋಡಿದ್ರೇ ಗೊತ್ತಾಗ್ತಿರುತ್ತೆ ಅದು ಹೇಗಿದೆ ಅಂತ ಅಂದ್ಬಿಟ್ಟು. ಅದು ಏನಪ್ಪ ಒಂದು ನನಗೆ ಅರ್ಥನೇ ಆಗಲ್ಲ, ಏನು ಸೋಡಾನೋ ಅದೇನೋ ಗೊತ್ತಿಲ್ಲ. ಸೊ ಏನು ಮಾಡೋದಕ್ಕಾಗಲ್ಲ, ತಗೊಂಡ್ವಿ ನೋಡೋಣ ಅಂತ ಅಂದ್ಬಿಟ್ಟು ಕುಡಿದ್ವಿ. ಇನ್ನೇನು ಬರೀ ನೀರು ಕುಡ್ದು ನೀರು ಕುಡ್ದು ಸಾಕಾಗ್ಬಿಟ್ಟಿತ್ತು. ಮೂರು ಗಂಟೆ ಆಗಿತ್ತು ನಾವು ರೆಡಿಯಾಗಿ ಬಂದಾಗ. ಸೊ ಮಕ್ಳಿಗೂ ಇನ್ನೇನು ಮಾಡೋದಕ್ಕಾಗಲ್ಲ ಅಂತ ಒಂದೊಂದು ಕೋನ್ ಕೊಡಿಸಿದ್ರು. ಅವರು ಐಸ್ ಕ್ರೀಮ್ ತಿಂತಾಯಿದ್ದಾರೆ, ನಾವು ನೋಡೋಣ ಅಂತ ತಗೊಂಡಿದ್ದಿದ್ದು, ಚೆನ್ನಾಗಿಲ್ಲ ಅಂತ ಆಮೇಲೆ ಬಿಟ್ವಿ. ನನ್ನ ಮಕ್ಳ ಕಣ್ಣಿಗೆ ಐಸ್ ಕ್ರೀಮ್ ಸಿಕ್ಕಿದ್ರೆ ಅಂತೂ ಬಿಡೋದೇ ಇಲ್ಲ. ಅದು ಬೆಳಗ್ಗೆ ಆಗಿರಲಿ, ಮಧ್ಯಾಹ್ನ ಆಗಲಿ, ಅಥವಾ ನೈಟ್ ಆಗಿದ್ರೂ ಕೂಡ ಇಸ್ಕೊಂಡು ತಿಂತಾರೆ. ಸೊ ಇವತ್ತು ಕೂಡ ಕಣ್ಣಿಗೆ ಬಿತ್ತು, ಈಸ್ಕೊಂಡ್ರು. ಇನ್ನೇನು ಊಟ ಮಾಡಿಲ್ವಲ್ಲ ಅಂತ ಅಂದ್ಬಿಟ್ಟು ಸುಮ್ಮನಾದ್ವಿ, ಕೊಡಿಸಿದ್ವಿ. ಸೊ ಓಪನ್ ಮಾಡಿ ಬಾಯಿಗಿಕ್ಲ ಅಲ್ಲೇ ಬೀಳಿಸ್ತಾ, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ತೆಗ್ದೆಸ್ತು. ಇನ್ನೊಂದು ಬೇಕು ಅಂತ ಅಂದ ಅದನ್ನು ಕೂಡ ಕೊಡಿಸಿದ್ದಾಯಿತು. ಸೊ ಕೊಡಿಸಿದ ತಕ್ಕನಾಗೆ ಅದನ್ನು ಕೂಡ ತಿನ್ನಲಿಲ್ಲ, ನಾನು ತಿನ್ನಲ್ಲ ಅಂತ ಅಂದ್ಬಿಟ್ಟು ವಾಪಸ್ ನನಗೆ ಕೊಟ್ಟ. ನಾನು ಅವ್ನು ಬೇಡ ಅನ್ನೋಕ್ಕೂ ಮುಂಚೆನೇ ಒಂದು ಕೋನ್ನ ತಗೊಂಡು ಒಂದು ಕೋನ್ನ ಓಪನ್ ಮಾಡಿ ತಿಂತಾ ಇದ್ದೆ. ನಮ್ಮ ಬೆಳ್ಳಿ ಐಸ್ ಕ್ರೀಮ್ ತಿಂತೀನಿ ಅಂತ ಅಂದ್ಬಿಟ್ಟು ಏನು ಅವಸ್ಥೆ ಮಾಡ್ಕೋತಾ ಇದ್ದಾನೆ ನೋಡಿ. ಎರಡು ಐಸ್ ಕ್ರೀಮ್ ತಿಂತಿದ್ದೀನಿ ಅಂತ ಮಾಡ್ತಾ ಇದೀಯಾ?
ಎರಡೆರಡು. ಹ್ಮ್.
ಅವ್ನ ಕೈ ಮೊದಲು ತೊಳ್ಸು, ಅವ್ನ ಕೈ ನಿಂತೀನಿ ಮೊದಲು ಕೈ ತೊಳ್ಸೆ, ಬಟ್ಟೆ ಮಾಡ್ಕೊಡ್ತಾನೆ. ಕಳ್ಕ ಕೈ ಎಲ್ಲ
ಬಿಳಿ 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 ಬಿಳಿ.
ಕುಡಿ. ನೀ ಫಸ್ಟ್ ಕುಡಿತೀಯಲ್ಲ, ನಾನು ಹೊಸಸಿನ ಬಿಡ್ತೀನಿ ನಾನು.
ಕುಡಿಲಿ ಕುಡಿಲಿ.
ಇನ್ನು ನೀನ್ ಕೈ ಮಾಡ್ಕತೀಯ ಬಿಡು, ಕೈ ಬಿಡು, ಕೈ ತೊಳ್ಸಂಟಿ ಅವನಿಗೆ.
ಹೆಂಗ್ ತೋರ್ಸೋಣ?
ಹೇಯ್ ಹೇಯ್, ಸೀರೆಗಾಯ್ತದ ಬಟ್ಟೆಗಾಯ್ತು. ಅಯ್ಯೋ,
ಎದ
ಐಸ್ ಕ್ರೀಮ್ ಎಲ್ಲ ತಿನ್ಕೊ ಬಂದಾದ್ಮೇಲೆ ಗೇಟ್ ಓಪನ್ ಮಾಡ್ತಾ ಇದ್ದಾರೆ ಅಂತ ಅಂದರು.
ಏ ತಡಿ.
ನಿಂತ್ಕೊಂಡು ದರ್ಶನಕ್ಕೆ ಅಂತ ಜನ ಎಲ್ಲ ಸಿಕ್ಕಾಬಿಟ್ಟೆ ಇದ್ರು. ನನ್ನ ಮಗ ಗೇಟಿಂದ ಆ ಕಡೆ ಹೋಗಿ ಆಟ ಆಡ್ತಿದ್ದ. ಸೊ ಅದಾದಮೇಲೆ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ಒಳಗಡೆ ವೀಡಿಯೋ ಮಾಡೋಂಗಿಲ್ವಲ್ಲ, ಹಾಗಾಗಿ ಏನೂ ಮಾಡ್ಕೊಳ್ಳಿಲ್ಲ. ಸಿಕ್ಕಾಪಟ್ಟೆ ಟಯರ್ಡಾಗಿ ಹೋಗಿದ್ವಿ, ಸಾಕು ಬೇಕಾದಂಗೆ ಆಗ್ಬಿಟ್ಟಿತ್ತು. ಊಟ ಕಡೆ ಏನೂ ಮಾಡಿರಲಿಲ್ಲ ಅಂತ ಅಂದ್ಬಿಟ್ಟು ದೇವಸ್ಥಾನದಿಂದ ಬಂದಮೇಲೆ ಊಟ ಮಾಡೋಣ ಅಂತ ಹೋದ್ವಿ. ಅಲ್ಲಂತೂ ಊಟ ಒಂಚೂರು ಚೆನ್ನಾಗಿರಲಿಲ್ಲ. ಅಂದರೆ ರೈಸ್ ಐಟಮ್ ಅಂತ ಏನೂ ಇರಲಿಲ್ಲ. ಚುರುಮುರಿ ಇತ್ತು ಅಂತ ಚುರುಮುರಿ ಸುಮಾರು ಜನ ತಗೊಂಡ್ರು. ನನಗಂತೂ ಒಂಚೂರು ಇಷ್ಟ ಇಲ್ಲ ಚುರುಮುರಿ. ಅದು ಅವರು ಹೇಳಿದ್ರು ತಗೊಂಡು ತಿಂದಾದ್ಮೇಲೆ ಒಂಚೂರು ಚೆನ್ನಾಗಿಲ್ಲ ಅಂತ. ಅದಾದಮೇಲೆ ನಾನು ಬಜ್ಜಿ ತಗೊಳ್ಳೋಣ ಅಂತ ಬಜ್ಜಿ ತೊಗೊಂಡಿದ್ವಿ. ಬಜ್ಜಿ ಅಂತೂ ಬರೀ ಕಡಲೆ ಸಿಟ್ಟಿಗೆ ಅದ್ದದ್ದು ಬಿಟ್ಟಿದ್ರೇನೋ, ರುಚಿನೂ ಇರಲಿಲ್ಲ. ಅದ್ರೊಳಗಡೆ ಗಂಟು ಬೇರೆ ಕಡಲೆ ಹಸಿಟ್ಟಿಂದು. ವರ್ಸ್ಟಾಗಿತ್ತು ಫುಡ್ಡು ಅಂತಲೇ ಹೇಳ್ಬೋದು. ಅದಾದಮೇಲೆ ಸಿಗಂದೂರಲ್ಲಿ ಈಗ ಆಗಿರೋದು ಇದೊಂದು ಸೇತುವೆ. ಸೊ ಆರಾಮಾಗಿ ದೊಡ್ಡದಾಗಿ ಮಾಡಿದ್ದಾರೆ, ಸಕ್ಕತ್ತಾಗಿದೆ. ಇಲ್ಲೊಂದಷ್ಟು ನಿಂತ್ಕೊಂಡು ಒಂದಷ್ಟು ಫೋಟೋಶೂಟ್ನ ಮಾಡ್ಕೊಂಡು ಅದಾದಮೇಲೆ ಹೊನ್ನಾವರಕ್ಕೆ ಬಂದು, ಹೊನ್ನಾವರ ಅಷ್ಟೊತ್ತಿಗೆ ಬರೋಷ್ಟೊತ್ತಿಗಂತೂ ಸಾಕು ಬೇಕಾಗ್ಬಿಟ್ಟಿತ್ತು. ಯಾಕೆಂತಂದರೆ ನಮ್ಮ ಚಿರು ಸಾಹೇಬ್ರಿಗೆ ಯಾಕೋ ಸಿಕ್ಕಾಪಟ್ಟೆ ಹಾಕ್ತಿರಲ್ಲ, ಅವನು ಒಂದು ಮೂರು ಸಲ ವಾಮಿಟ್ ಮಾಡ್ಕೊಬಿಟ್ಟ. ಸೊ ಒನ್ ಅವರಿಗೆ ಬರೋಷ್ಟೊತ್ತಿಗಂತೂ ಆಲ್ರೆಡಿ ಅಂದರೆ ಅದೆಲ್ಲ ಘಾಟ್ ಸೆಕ್ಷನ್ ಅಲ್ವಾ, ಸೊ ಹಾಗಾಗಿ ಸಿಕ್ಕಾಪಟ್ಟೆ ಎಲ್ಲರಿಗೂ ಆಲ್ ಹೇಳ್ಬೇಕು ಅಂತಂದರೆ ನಮ್ಮ ಶಶಿ ಒಬ್ಬ ಬೆಟರಾಗಿದೆ, ಇನ್ನೆಲ್ಲರಿಗೂ ಆಲ್ಮೋಸ್ಟ್ ಇನ್ನೇನು ಆಗೋದೇ ಇಲ್ಲ ಅನ್ನೋ ಥರ ಆಗ್ಬಿಟ್ಟಿತ್ತು. ಬಟ್ ಬಂದು ಸ್ಟಿಲ್ ಒನ್ ಅವರದಲ್ಲಿ ಬಂದು ಒಂದು ರೂಮ್ ಮಾಡಿಬಿಟ್ಟು ಪಟ ಪಟ ಅಂತ ಡ್ರೆಸ್ ಚೇಂಜ್ ಮಾಡಿಕೊಂಡು ಊಟ ಮಾಡ್ಕೊಂಡ್ಬಿಡೋಣ ಅಂತ ಬಂದ್ವಿ. ಎಲ್ಲರೂ ಕಾಯ್ತಾ ಇದ್ದೀವಿ, ಬಟ್ ಊಟ ಇಲ್ಲೂ ಕೂಡ ಸ್ವಲ್ಪ ಲೇಟ್ ಆಯಿತು. ಊಟ ಅಷ್ಟೊಂದು ಚೆನ್ನಾಗಿರಲಿಲ್ಲ ಇಲ್ಲಿ, ಸುಮಾರಾಗಿತ್ತು. ಒಟ್ಟಿನಲ್ಲಿ ಹೊಟ್ಟೆ ಹಸ್ದಿದ್ಕಂತೂ ಒಂದು ಲೈಟಾಗಿ ಏನೋ ಹೊಟ್ಟೆಗೆ ಬಿಡ್ತಪ್ಪ ಅನ್ನಂಗೆ ಆಯಿತು. ಕಾಮತ್ ಅಂತ ಹೋಟ್ಲು ಅಂತ ಅನಿಸುತ್ತೆ, ಸುಮಾರಾಗಿತ್ತು. ಊಟ ಮಾಡಿಕೊಂಡು ಬಂದ್ವಿ. ಅದಾದಮೇಲೆ ಸೊ ಈಗೇನು ಅನ್ನಿಸ್ತಿದೆ ಅಂತಂದರೆ, ಹೆಂಗೋ ಊಟ ಎಲ್ಲ ಮುಗೀತು, ಹೊಟ್ಟೆಗಂತೂ ಏನೋ ಒಂದು ಬಿದ್ದಾಗಿದೆ. ಸೊ ಲಾಸ್ಟಲ್ಲಿ ಇನ್ನೇನಿಲ್ಲ, ಹೋಗಿ ರೂಮಲ್ಲಿ ಕಣ್ ತುಂಬ ನಿದ್ದೆ ಮಾಡಿಬಿಡ್ಬೇಕಪ್ಪ ಅನ್ನೋ ಥರ ಆಗಿತ್ತು. ಯಾಕೆಂತಂದರೆ ಅಷ್ಟು ಮೈಕೈ ನೋವಾಗಿತ್ತು. ನಾವು ಬರಬೇಕಾದ್ರೆ ಅಂದ್ಕೊಂಡ್ವಿ, ಸೊ ಎರಡು ಸೀಟ್ ಕಮ್ಮಿ ಇತ್ತು, ಯಾರು ಬಂದಿದ್ರಾಗೋದು ಅಂತ. ನಿಜವಾಗ್ಲೂ ಯಾರು ಬರ್ದಿರೋದೇ ಬೆಟ್ರಾಗೋಯ್ತೇನೋ ಅಂತ ಅನ್ನಿಸ್ತು. ಸೊ ನಮ್ಮಮ್ಮ ನಮ್ಮ ಬೆಳ್ಳಿನ ಇಟ್ಕೊಂಡು ಹಿಂದೆಗಡೆ ಮನಗಿಸಿದ್ರು. ಸೊ ಹಂಗಾಗಿ ಸ್ವಲ್ಪ ಪರವಾಗಿಲ್ಲ ನನಗೆ. ಸೊ ನಮ್ಮ ಚಿರು ಅಂತೂ ಸಿಕ್ಕಾಪಟ್ಟೆ ಸುಸ್ತಾಗೋಗಿದ್ದ. ಸೊ ಊಟ ಮಾಡ್ತಿದ್ದಂಗೆ ಮನಿಕೋಬಿಟ್ರು. ಅದಾದಮೇಲೆ ಸೊ ಎಲ್ಲ ಎದ್ದು ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಅದಾದಮೇಲೆ ಹೊರಡ್ತಾ ಇದ್ದೀವಿ ಈಗ ಒನ್ ಅವರ ಬೋಟಿಂಗಿಗೆ ಅಂತ ಅಂದ್ಬಿಟ್ಟು. ಇಲ್ಲೆಲ್ಲ ಆಲ್ಮೋಸ್ಟ್ ಮಳೆ ಆಗ್ತಾನೇ ಇರುತ್ತೆ ಅಂತ ಅನಿಸುತ್ತೆ. ಎಲ್ಲ ಒಂದು ಕಡೆ ಪಾಚಿ ಪಾಚಿ ಕಟ್ದಂಗೆಲ್ಲ ಆಗ್ಬಿಟ್ಟಿತ್ತು. ಸೊ ಇನ್ನೇನು ರೋಡಲ್ಲಿ ಎಲ್ಲ ರೆಡಿಯಾಗಿ ಆಲ್ರೋ ಆಲ್ರೆಡಿ ಎಲ್ಲ ಹೊರಟೋಗಿದ್ರು. ಲಾಸ್ಟಲ್ಲಿ ನಾನು, ನಮ್ಮಮ್ಮ, ನಮ್ಮ ಶಶಿ ಮಾತ್ರ ಇದ್ದಿದ್ದು. ಸೊ ನಡ್ಕೊಂಡು ಬಂದ್ವಿ. ಸೊ ಇಲ್ಲಿ ಬೋಟಿಂಗ್ ನೋಡಿ ಎಲ್ಲ ಬೋಟ್ಗಳು ನಿಂತಿದ್ದಾರೆ. ನಾವು ಯಾರು ರೂಮ್ ಮಾಡಿದ್ವಲ್ಲ, ಸೊ ಅವರೇ ಬೋಟಿಂಗ್ ಮಾಡೋರು. ಸೊ ಅವ್ರ ಹತ್ರನೇ ರೂಮ್ ಇತ್ತು, ರೂಮ್ ಮಾಡ್ಕೊಂಡಿದ್ವಿ. ಸೊ ಅವ್ರ ಹತ್ರನೇ ರಾತ್ರಿನೇ ಎಲ್ಲ ಮಾತಾಡ್ಕೊಬಿಟ್ಟಿದ್ವಿ. ಸೊ ಹೋಗ್ತಿದ್ದಂಗೆ ಬೋಟ್ ಒಳಗಡೆ ಕೂತ್ಕೋತಾ ಇದ್ದೀವಿ. ಒಂಥರ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ಸ್ವಲ್ಪ ಹಂಗೆ ರಾ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀನಿ ಈಗ ಎಲ್ಲ ವೀಡಿಯೋಗಳನ್ನು ನೋಡಿ ಎಂಜಾಯ್ ಮಾಡಿ. ಹಾಗೆ ಫುಲ್ ವೀಡಿಯೋ ನೋಡಿದ್ಮೇಲೆ ಒಂದು ಕಮೆಂಟ್ ಹಾಕಿ, ದಯವಿಟ್ಟು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನು ಇಲ್ಲಿ ನಮ್ಮ ಅಜ್ಜಿ ಒಳಗಡೆ ಬರೋದಕ್ಕೆ ಎದುರುಕೋತಾ ಇದ್ರು. ಸೊ ಏನಿಲ್ಲ, ಏನಾಗಲ್ಲ, ಮಧ್ಯದಲ್ಲಿ ಕೂತ್ಕೊಳ್ಳೋರು ನಡೀರಿ ಅಂತ ಅಂದರು. ಸೊ ಅದಾದಮೇಲೆ ಅವರು ನಾವು ಹೇಳಿದ್ಮೇಲೆ ಬಂದರು. ಅದಾದಮೇಲೆ ನಾವೆಲ್ಲ ಬಂದು ಕೂತ್ಕೊಂಡ್ವಿ. ಒಂಥರ ಹೊಸ ಎಕ್ಸ್ಪೀರಿಯನ್ಸ್, ನೋಡಿರಲಿಲ್ಲ ಇಷ್ಟು ದಿನ. ಈ ಥರ ದೊಡ್ಡ ಬೋಟಲ್ಲಿ ಹೋಗಿರಲಿಲ್ಲ. ಅಂದರೆ ತುಂಬ ದೊಡ್ಡದು, ಅದೇ ಹೊನ್ನಾವರ ಸಾರಿ ಸಿಗಂದೂರಲ್ಲಿ ಬರುತ್ತಲ್ಲ ಆ ಜೀಪ್ ಜೀಪ್ ಎಲ್ಲ ಹೋಗೋದು, ಅದರಲ್ಲಿ ಹೋಗಿದ್ದೆ. ಅದು ಬಿಟ್ಟರೆ ಇನ್ನೊಂದ್ಸಲ ಯಾವುದೋ ಫಾಸ್ಟಾಗಿ ಹೋಗುತ್ತಲ್ಲ, ಒಂದು ಏಳು ಎಂಟು ಜನ ಕೂತ್ಕೊಳ್ಳೋ ಅಂಥದ್ದು, ಆ ಥರ ಸಣ್ಣ ಬೋಟ್ ಇರುತ್ತಲ್ಲ, ಆ ಥರದ್ರಲ್ಲಿ ಹೋಗಿದ್ದೆ. ಸೊ ಇದು ನಾರ್ಮಲ್ ಸ್ಪೀಡಲ್ಲಿ ಹೋಗುತ್ತೆ, ಅಂದರೆ ಸ್ಪೀಡಲ್ಲಿ ಹೋಗುತ್ತಂತೆ, ಬಟ್ ನಾರ್ಮಲ್ ಸ್ಪೀಡಲ್ಲಿ ನಾವು ಸುತ್ತ ವ್ಯೂ ನೋಡೋದಕ್ಕೆ ನಾರ್ಮಲ್ ಸ್ಪೀಡಲ್ಲಿ ಕರ್ಕೊಂಡೋದ್ರು. ಬಟ್ ಚೆನ್ನಾಗಿತ್ತು ಒಂಥರ. ಅವ್ನು ನನ್ನ ತಮ್ಮ ಹೇಳ್ತಿದ್ದ ಫಾಸ್ಟಾಗಿ ಹೋಗ್ರಿ ಹೋಗೋಕ್ಕೆ ಅವರಿಗೆ, ಬಟ್ ನಾವೇ ಬೇಡ ಅಂತ ನಮ್ಮ ಮಾಮವರೆಲ್ಲ ಹೇಳಿದ್ರು. ಎಂತಕ್ಕೆ ಚ ನೋಡೋಕ್ಕೆ ನೋಡೋಕ್ಕೆ ಬಂದಿರೋದು, ನಿಧಾನಕ್ಕೆ ನೋಡ್ಕೊಂಡು ಹೋಗೋಣ, ಅರ್ಜೆಂಟ್ ಮಾಡೋದು ಬೇಡ ಅಂತ. ಸೊ ನಿಧಾನಕ್ಕೆ ಕಾಮಾಗಿ ನೋಡಿದ್ವಿ, ಸಕ್ಕತ್ತಾಗಿತ್ತು ಪ್ಲೇಸು.
ಚಿನಿ ಬೆಳ್ಳಿ ಹಾಯ್ ಮಾಡು. ಚಿರು ಎಲ್ಲ ಚಿರು ಹಾಯ್. ಇಲ್ಲಿ ಇಲ್ಲಿ ಪೂರಿ ಇಲ್ಲಿ. ಒಂಥರ ಪ್ಲೇಸ್ ಒಂಥರ ಚೆನ್ನಾಗಿತ್ತು ಫುಲ್ಲು. ಆಲ್ಮೋಸ್ಟ್ ಈ ಬೋಟಲ್ಲಿ one one hour one and half hour ಹೋಗಿ ಬಂದಿದ್ದೀವಿ. ಸುಮಾರು ದೂರ ಕರ್ಕೊಂಡು ಹೋಗ್ತಾರೆ. ಅದಾದಮೇಲೆ ಮಧ್ಯೆ ಒಂದು ಎರಡು ಕಡೆ ಈ ಥರ ಜ್ಯೂಸ್ ಕುಡಿಯೋದಕ್ಕೆ ಅಥವಾ ಸ್ನ್ಯಾಕ್ಸ್ ತಿನ್ನೋದಕ್ಕೆ ಆ ಥರ ಮಧ್ಯದಲ್ಲಿ ಎರಡು ಕಡೆ ನೋಡಿದೆ. ಸೊ ಒಂದು ಕಡೆ ಅವ್ರು ನಿಲ್ಲಿಸಲಿಲ್ಲ, ಒಂದು ಕಡೆ ಅಂದರೆ ಸ್ಟಾಪ್ ಮಾಡಿದರು ಫೋಟೋ ಶೂಟಿಗೆ, ಅಲ್ಲಿ ಪ್ಲೇಸ್ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಸೊ ಅಲ್ಲಿ ಫೋಟೋ ಎಲ್ಲ ತಕ್ಕೊಂಡು ಇನ್ನೊಂದು ಕಡೆ ಬಂದು ನಿಂತ್ಕೊಂಡು ಅಲ್ಲಿ ಐಸ್ ಕ್ರೀಮು, ಹುಡುಗರಿಗೆ ಕುರ್ಕುರೆ ಅದೆಲ್ಲ ತಿಂದ್ಕೊಂಡ್ರು. ತಿಂದ್ಕೊಂಡು ಆ ನಂತರ ಬಂದ್ವಿ. ಸೊ ಎಲ್ಲ ಐಸ್ ಕ್ರೀಮ್ ತಗೊಂಡು ತಿಂತಾಯಿದ್ದೀವಿ. ಸೊ ಬೆಳಗ್ಗೆ ನಾಷ್ಟ ಕೂಡ ಮಾಡಿರಲಿಲ್ಲ ನಾವು. ಆದರೆ ಬೆಳ ಬೆಳಗ್ಗೆನೇ ಇನ್ನೇನು ನಾನು ಯಾವಾಗಲೇ ಹೇಳ್ದಾಗೆ ಹುಡುಗರು ಕಣ್ಣಿಗೆ ಬಿದ್ದರೆ ಬಿಡಲ್ಲ. ಸೊ ಐಸ್ ಕ್ರೀಮ್ ಅಲ್ಲಿ ಆಲ್ಮೋಸ್ಟ್ ಇತ್ತು. ಸೊ ಅದಾದಮೇಲೆ ಜ್ಯೂಸ್ ಇತ್ತು, ಕಲ್ಲಂಗಡಿ ಜ್ಯೂಸ್ ಚೆನ್ನಾಗಿತ್ತು, ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಕಲ್ಲಂಗಡಿ ಜ್ಯೂಸನ್ನ ಕುಡ್ಕೊಂಡು ಒಂದು ಐಸ್ ಕ್ರೀಮ್ ತಿಂದ್ಕೊಂಡು ಅದೇ ಬ್ರೇಕ್ಫಾಸ್ಟ್ ಆಗೋಯ್ತು ನಮಗಿವತ್ತು. ಸೊ ತಿಂದ್ಕೊಂಡು ಅದಾದಮೇಲೆ ಹೊರಡ್ತಾ ಇದ್ದೀವಿ. ಸೊ ಅಲ್ಲಿ ಇನ್ನೊಂದು ಕಡೆ ಕೇರಳ ಪಾಯಿಂಟ್ ಅಂತ ಐತೆ. ಸೊ ಅಲ್ಲೇ ನಿಲ್ಸಿದ್ದವರೆಲ್ಲ ಐಸ್ ಕ್ರೀಮ್ ತಿನ್ನೋದಕ್ಕೆ. ಒಂಥರ ಚೆನ್ನಾಗೈತೆ ಎಲ್ಲ, ರೋಡ್ ಥರ ಕಾಣಿಸುತ್ತೆ ಈ ನಾವು ಹೋಗ್ತಿರೋ ನದಿ. ಆ ಕಡೆ ಈ ಕಡೆ ಎರಡು ಕಡೆನೂ ತೆಂಗಿನ ಮರ ರೋಡಿಗೆ ಬಾಕೊಂಡು, ಅಂದರೆ ನದಿ ಒಳಗಡೆ ಬಾಕೊಂಡಿರಂಗೆ. ಸೊ ಅದನ್ನ ಕೇರಳ ಪಾಯಿಂಟ್ ಅಂತ ಕರೀತಾರೆ. ಒಂಥರ ಸಕ್ಕತ್ತಾಗಿತ್ತು. ನಂತರ ನಾಷ್ಟ ಮಾಡಿಕೊಂಡು ಹೊರಟ್ವಿ. ಇಲ್ಲಿ ಬಂದು ನೋಡ್ತಾ ಇರೋದು ಸೊ ಅದೇ ಹೊನ್ನಾವರದಲ್ಲೇ ಫಿಶ್ ಮಾರ್ಕೆಟ್ ಅಂತೆ. ಫಿಶ್ ಎಲ್ಲ ಹಿಡಿಯೋದಕ್ಕೆ ಬೋಟ್ಗಳನ್ನ ಬಳಸ್ತಾರೆ. ಇಷ್ಟು ಬೋಟ್ಗಳೆಲ್ಲ ಅದಕ್ಕೆ ಅಂತ ಇದ್ದಿದ್ದು. ಸೊ ಇನ್ನೊಂದು ಸೈಡು ಒಂದೆರಡು ಬೋಟ್ ಕಾಣಿಸ್ತು, ಅದೆಲ್ಲ ಫಿಶ್ ಹಿಡಿಯೋರು ಅಂತ ಹೇಳಿದ್ರು. ಸೊ ಒಂದು ರೌಂಡ್ ಹೋಗಿ ಬರ್ಬೋದಿತ್ತಲ್ಲ ಅಂತ ಅನ್ಕೋತಾ ಇದ್ವಿ. ಸೊ ಹೋಗಬೇಕಾದ್ರೆ ಸೊ ಗೊತ್ತಿರಲ್ಲ ಫಸ್ಟೇ. ಸೊ ಗಾಡೀಲಿ ಹೋಗಬೇಕಾದ್ರೆ ಡ್ರೈವರ್ ಅಂಕಲ್ ಯಾರೋ ಹೇಳಿದ್ರು ಅಂತ ಅನ್ಸುತ್ತೆ, ಅವಾಗ ನೋಡಿದ್ದು. ಸೊ ಇಲ್ಲೊಂದು ಝೂಮ್ ಹಾಕಿ ತೋರಿಸ್ತೀನಿ ನೋಡಿ. ಸೊ ಅಲ್ಲಿ ಫಿಶ್ ಹಿಡಿತಾ ಇರೋದು ಸಣ್ಣ ಕಾಣಿಸ್ತಾ ಇದೆ ಬೋಟು. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ಇಷ್ಟ ಆದರೆ please like, share and comment. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಫುಲ್ ವೀಡಿಯೋ ನೋಡಿ. Thank you so much. Love you all. Bye.